ಹಾಯ್ ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ತುಂಬಾ ತಿರುಗಳ ಮುಖಾಂತರ ಕತೆ ಸಾಗ್ತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ವಿಕ್ರಮ್ಗೆ ವೇದ ಕಾಣ್ತಿಲ್ಲ ಅನ್ನೋ ಒಂದು ಭಯ, ಒಂದು ನೋವು, ಒಂದು ಸಂಕಟದಲ್ಲಿ ಇಲ್ಲಿ ಬಂದಿರ್ಬೋದು ಅಂತ ಬಂದರೆ ಇಲ್ಲಿ ವೇದ ನನ್ನವಳು ಅನ್ನೋ ಹಾಗೆ ಪ್ರೀತಮ್ ಆ್ಯಕ್ಟಿಂಗ್ ಏನು ಮಾಡ್ದೋ ನನ್ನ ಬೇತ ನನ್ನ ವೇದನ್ಗೆ ಅಂತ ಪ್ರೀತಮ್ ಆಗ ಕೋಪದಿಂದ ಹೊಡಿತಾರೆ. ಅದಕ್ಕೆ ಇಲ್ಲಿ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಅರೆಸ್ಟ್ ಮಾಡಿಸಲು ಸತ್ಯಮೂರ್ತಿಗಳು ಮುಂದಾಗ್ತಾರೆ. ಇಲ್ಲಿ ಪ್ರೀತಮ್ ಪ್ಲ್ಯಾನ್ ಇದೆಲ್ಲ. ವೇದ ವಿಕ್ರಮ್ ದಾರಿ ಮಧ್ಯೆ ನೋಡಿರ್ತಾನೆ, ಅವರಿಬ್ಬರು ಒಂದು ಕೆರೆ ಕಡೆ ಹೋಗ್ತಿರೋದನ್ನು ಗಮನಿಸಿರ್ತಾನೆ. ಅಲ್ಲಿಂದ ಪ್ರೀತಮ್ ಒಂದು ಸಂಚು ಮಾಡ್ತಾನೆ. ಹೇಗಿದ್ರೂ ಅಲ್ಲಿ ಎಲ್ಲ ಇನ್ಫಾರ್ಮೇಷನ್ ಶೈಲು ಕಡೆಯಿಂದ ತಗೋತಿರ್ತಾನಲ್ಲ, ಶೈಲು ಎಲ್ಲ ಇನ್ಫಾರ್ಮೇಷನ್ ಕೊಡ್ತಿರ್ತಾಳೆ, ಲೆಟ್ರ್ ಬರೆದ್ಬಿಟ್ಟು ಹಿಂಗೆ ಹೋಗಿದ್ದಾಳೆ ಅಂತ. ಅದನ್ನೇ ಅಡ್ವಾಂಟೇಜ್ ಆಗಿ ತೊಗೊಂಡು ಪ್ರೀತಮ್ ವೇದಾನ ಕಿಡ್ನ್ಯಾಪ್ ಮಾಡೋ ಸಂಚು ಮಾಡ್ತಿರ್ಬೋದು. ನೀರಲ್ಲಿ ಬಿದ್ದಿರೋ ವೇದಾನ ಇಲ್ಲಿ ಪ್ರೀತಮ್ ಸೇವ್ ಮಾಡಿರ್ಬೋದು. ಹಾಗಾಗಿ ಪ್ರೀತಮ್ ವೇದಾನ ತುಂಬ ಇಷ್ಟಪಡ್ತಿರ್ತಾನೆ ಅಂದಮೇಲೆ ಒಂದು ಮುಗುಳ್ನಗೆನ ಹಾಕ್ತಿದ್ದಾನೆ. ಪ್ರೀತಮ್ನ ಅರೆಸ್ಟ್, ವಿಕ್ರಮ್ನ ಅರೆಸ್ಟ್ ಮಾಡೋದು ನೋಡಿ ಪ್ರೀತಮ್ಗೆ ಖುಷಿ ಆಗ್ತಿದೆ. ಇದು ಇದ್ರ ಹಿಂದೆ ಸಂಚಿದೆ. ವೇದ ಏನಾದರೂ ಪ್ರೀತಮ್ ಬಳಿ ಎಲ್ಲಾದರೂ ಸೇಫಾಗಿದ್ದಾರಾ? ಏನಾದರೂ ವೇದಾಗೆ ಎಚ್ಚರ ಆದರೆ ವಿಕ್ರಮ್ನ ಬಿಡ್ಸಕ್ಕಂತ ಓಡೋಡಿ ಬರ್ತಾರೆ. ಈಗ ವಿಕ್ರಮ್ನ ಕಾಪಾಡೋದು ವೇದ ಕಡೆಯಿಂದ ಮಾತ್ರ ಸಾಧ್ಯ. ಈ ಪ್ರೀತಮ್ ಬಣ್ಣ ಬಯಲಾಗತ್ತಾ ವೇದ ಮುಂದೆ? ಮುಂದಿನ ಸಂಚಿಕೆಗಳು ತುಂಬಾ ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬರಲಿದೆ. ಪ್ರೀತಮ್ ಸಂಚು ವಿಕ್ರಮ್ ಕಣ್ಣಿಗೆ ಕಾಣ್ತಾ ಇದೆ. ಪ್ರೀತಮ ಏನೋ ಮಾಡಿರೋದು ವೇದಾಗೆ ಅನ್ನೋದು ಇಲ್ಲಿ ವಿಕ್ರಮ್ಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ಅದ್ಭುತವಾಗಿ ಮೂಡಿದೆ ನೀನಾದೇನಾ ಸೀರಿಯಲ್. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.